ಸಾರಿಗೆ ಮುಷ್ಕರ ಹಿನ್ನೆಲೆಯಲ್ಲಿ ಇಂದು ಹುಬ್ಬಳ್ಳಿಯ ಹೊಸ ಬಸ್ ನಿಲ್ದಾಣದಲ್ಲಿ ನಾವಿರುವಂಥದ್ದು. ಹುಬ್ಬಳ್ಳಿಯ ಹೊಸ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಬಸ್ಸುಗಳು ಬೆಳಿಗ್ಗೆ ಬೆಳಿಗ್ಗೆ ಇಲ್ಲಿ ಒಂದು ಕಾರ್ಯನಿರ್ವಹಿಸ್ತಾ ಇತ್ತು ದಿನಂಪ್ರತಿ. ಆದ್ರೆ ಇವತ್ತು ಏನಪ್ಪಾ ಅಂತಂದ್ರೆ ಖಾಲಿ ಖಾಲಿ ಬಿಕೋ ಎನ್ನುತ್ತಿರುವ ಒಂದು ಹುಬ್ಬಳ್ಳಿ ಬಸ್ ನಿಲ್ದಾಣ. ಅಂದ್ರೆ ಸಾಕಷ್ಟು ಪ್ರಯಾಣಿಕರು ಕೂಡ ಇಲ್ಲಿ ವೇಟ್ ಮಾಡ್ತಾರೆ ಅಂತ. ಅಂದ್ರೆ ಒಂದು ಪ್ರಯಾ- ಪ್ರಯಾಣಿಕರಿಗೆ ಹೋಗ್ಲಿಕ್ಕೆ ಬಸ್ಗಳ ಸಂಚಾರಣೆ ಇಲ್ಲ. ಯಾಕಂತಂದ್ರೆ ಈ ಸಾರಿಗೆ ಬಸ್ ಏನೋ ಒಂದು ಮುಷ್ಕರ ಹಿನ್ನೆಲೆಯಲ್ಲಿ ಸಾಕಷ್ಟು ಒಂದು ಪ್ರಯಾಣಿಕರಿಗೆ ಈ ಹುಬ್ಬಳ್ಳಿಯಲ್ಲಿ ಕೂಡ ಏನಪ್ಪಾ ಅಂತಂದ್ರೆ ತೊಂದರೆ ಆಗಿರುವಂತದ್ದು. ಇಲ್ಲಿ ಸಾಕಷ್ಟು ಪ್ರಯಾಣಿಕರಿದ್ದಾರೆ. ಅಲ್ಲಿ ತಾವು ದೃಶ್ಯದಲ್ಲಿ ಗಮನಿಸಬೇಕಾಗತ್ತೆ. ಅಲ್ಲಿ ಅವ್ರನ್ನ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇನೆ. ಏನೋ ಒಂದು ಸಾಕಷ್ಟು ದಿನಗಳಿಂದ ಒಂದು ಮುಷ್ಕರ ಒಂದು ಆ, ಈಗಾಗಲೇ ಒಂದು ಸಾರ್ವಜನಿಕರು ಕೂಡ ಮಾಹಿತಿ ಇತ್ತು. ಆದ್ರೂ ಸಾರ್ವಜನಿಕರು ಈಗ ಒಂದ್ ಕಡೆ ಗೊತ್ತಿತ್ತು ಗೊತ್ತಿಲ್ಲ ಅನ್ನೋ ಒಂದು ಪ್ರಯಾಣಿಕರು ಒಂದು ಪ್ರಯಾಣ ಬೆಳೆಸಿರುವಂತದ್ದು. ಆದ್ರೆ ಇಲ್ಲಿ ಸಾಕಷ್ಟು ಪ್ರಯಾಣಿಕರು ಕೂಡ ಒಂದು ಬಸ್ ನಿಲ್ದಾಣದಲ್ಲಿದ್ದಾರೆ. ಇಲ್ಲಿ ಎಲ್ಲಿಗೆ ಹೋಗ್ಬೇಕಿರಮ್ಮ ತಾವು? ಇಲ್ಲಿ ತಾವು ಮಾತಾಡ್ಸ್ತೇನೆ. ಅವ ಎಲ್ಲಿಗೆ ಹೋಗ್ಬೇಕ್ರಿ? ಎಲ್ಲಿಗೆ ಹೋಗ್ಬೇಕ್ರಿ ತಾವು?
ನಾವು ಇಲ್ಲಿ ಹಾಸ್ಟೆಲಿಗೆ ಹೋಗ್ಬೇಕು.
ಅಂದ್ರೆ ಬಸ್ ನಿಲ್ಲ ಬಸ್ ಯಾವುದೋ ಇಲ್ಲ.
ಬಸ್ ಯಾವುದು?
ಅಂದ್ರೆ ತಾವು ಇಲ್ಲಿ ಲೋಕಲ್ ಹೋಗ್ಬೇಕು. ಓಕೆ, ತಾವು ಎಲ್ಲಿಂದ ಬಂದ್ರಿ?
ಗುಲ್ಬರ್ಗ.
ಗುಲ್ಬರ್ಗದಿಂದ ಬಂದ್ರಿ. ಅಂದ್ರೆ ಇಲ್ಲಿ ಇಲ್ಲೂ ಮತ್ತೊಬ್ರು ಇದ್ದಾರೆ. ಅಪ್ಪ ಅಮ್ಮ, ತಾವು ಎಲ್ಲಿ ಹೋಗ್ಬೇಕು?
ನಮ್ಮ ಮಮ್ಮಿನೇ.
ಹೌದಾ? ಈಗ ಎಲ್ಲಿ ಯಾವ ಹಾಸ್ಟೆಲ್ಗೆ ಹೋಗ್ಬೇಕು?
ನಾವು ದೇಶಪಾಂಡೆ ಸ್ಕಿಲ್ಲಿಂಗ್ ಹೋಗ್ಬೇಕು.
ಓಕೆ, ಹೋಗ್ಲಿಕ್ಕೆ ಬಸ್ಗಳಿಲ್ವಾ?
ಹಾ, ಸಿಟಿ ಬಸ್ ಇಲ್ಲ.
ಓಕೆ ಓಕೆ ಅಂದ್ರೆ ಇಲ್ಲಿ ಪ್ರಯಾಣಿಕರು ಹೇಳ್ತಾ ಇರುವಂತದ್ದು ಇಲ್ಲಿ ಸಿಟಿ ಬಸ್ಗಳು ಯಾವುದೇ ರೀತಿ ಒಂದು ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ. ಇಲ್ಲಿ ಆ, ಅಜ್ಜಿ, ತಾವು ಎಲ್ಲಿ ಹೋಗ್ಬೇಕ್ರಿ ತಾವು?
ನಾವು ಉಣಕಲ್ಗೆ ಹೋಗ್ಬೇಕು.
ಉಣಕಲ್ಲಿಗೂ ಕೂಡ ಬಸ್ ಇಲ್ವಾ?
ಬಸ್ ಇಲ್ಲ. ಐದುವರೆಗೆ ಬರೋ ಬಸ್ ಬಂದಾಗಿಲ್ಲ. ಸ್ಟ್ರೈಕ್ ಅಂತಾರೆ, ಏನ್ ಗೊತ್ತಿಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಇಲ್ಲಿ ತಾವು ಕೂಡ ಎಲ್ಲಿ ಹೋಗ್ಬೇಕಮ್ಮ?
ದೇಶಪಾಂಡೆ.
ದೇಶಪಾಂಡೆ ನಗರ್. ಎಷ್ಟು ಗಂಟೆಯಿಂದ ವೇಟ್ ಮಾಡ್ತಿದ್ರಿ?
ನಾವು ಬೆಳಗ್ಗೆ ಮೂರುವರೆಲಿಂದಲೂ ವೇಟ್ ಮಾಡ್ತೀವಿ.
ಓಹೋ, ಮೂರುವರೆಯಿಂದನೂ ವೇಟ್ ಮಾಡ್ತಿದ್ರಿ. ಓಕೆ.
ಐದುವರೆ ಬಸ್ ಬರೋದು ಬಂದೇ ಇಲ್ಲ.
ಎಸ್, ಇಲ್ಲಿರ್ತಕ್ಕಂಥ ಪ್ರಯಾಣಿಕರು ಹೇಳ್ತಾ ಇರುವಂತದ್ದು ಇಲ್ಲಿ ಒಂದು ಬೆಳಗ್ಗೆ ಮೂರುವರೆಯಿಂದ ವೇಟ್ ಮಾಡ್ತಾ ಇರುವಂತದ್ದು. ಆದ್ರೆ ಇಲ್ಲಿ ಯಾವುದೇ ರೀತಿ ಒಂದು ಬಸ್ಗಳ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತೇಳಿ ಇಲ್ಲಿ ಒಂದಿಷ್ಟು ಪ್ರಯಾಣಿಕರು ಹೇಳ್ತಾ ಇರುವಂತದ್ದು. ಯಾಕಂತಂದ್ರೆ ಹುಬ್ಬಳ್ಳಿ ಹೊಸ ಬಸ್ ನಿಲ್ದಾಣ ಅಂತಂದ್ರೆ ಇಲ್ಲಿಂದ ಸಾ ಸಾ- ಎಲ್ಲ ಎಲ್ಲ ಕಡೆ ಒಂದು ಬಸ್ಗಳು ಹೋಗ್ತಾ ಇರುವಂತದ್ದು. ಅಂದ್ರೆ ಬೆಂಗಳೂರಿಗೆ ಹೋಗುತ್ತೆ, ಸುಮಾರು ಒಂದು ವಿಜಯಪುರ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಕ್ಕೂ ಕೂಡ ಇಲ್ಲಿಂದ ಬಸ್ ನಿರ್ವಹಣೆ ಆಗುತ್ತೆ. ಆದ್ರೆ ಇವತ್ತಿನ ದಿನ ಒಂದು ಯಾವುದೇ ರೀತಿ ಬಸ್ಗಳು ಇಲ್ಲಿಂದ ಹೋಗ್ತಾ ಇಲ್ಲ ಅಂತೇಳಿ ಸಾಕಷ್ಟು ಪ್ರಯಾಣಿಕರು ಕೂಡ ಅವರ ಅಳಲನ್ನ ತೋಡ್ಕೊಂಡಿರುವಂತದ್ದು. ಸಂಗಮೇಶ್ ಸತ್ತಿಗಿರಿ, Karnataka TV, Hubballi.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.